ರಾತ್ರಿ ಮಲಗೋ ಮುನ್ನ ಇದೊಂದು ಮಾತು ಹೇಳಿ ಮಲಗಿ, ನಾಳೆಯಿಂದ ನಿಮಗೆ ಅದೃಷ್ಟವೋ ಅದೃಷ್ಟ. ಹೌದು, ನಮ್ಮ ಮನಸ್ಸು ಶಾಂತಿಯಿಂದ ಇರಲು ಮಂತ್ರಪಠಣ ಸಹಕಾರಿ. ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನ ಹೋಗಲಾಡಿಸಲು, ಮನಸ್ಸಿಗೆ ಶಾಂತಿಯನ್ನ ತರಲು, ನಮ್ಮನ್ನ ಕೇಂದ್ರೀಕರಿಸಲು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಾನಸಿಕ ನೆಮ್ಮದಿಯನ್ನ ಪಡೆಯಲು ಮಂತ್ರಗಳು ತುಂಬಾನೇ ಸಹಕಾರಿಯಾಗ್ತವೆ. ಹಾಗೆಯೇ ನೀವು ಯಾವ ಮಂತ್ರವನ್ನ ಪಠಿಸ್ತಿದ್ದೀರಿ ಎಂಬುದರ ಆಧಾರದ ಮೇಲೆ ಮಂತ್ರಗಳ ಪಠಣ ಮತ್ತು ಜಪವು ಅನೇಕ ಸಕಾರಾತ್ಮಕ ಅಂಶಗಳನ್ನ ಹೊಂದಿರ್ತದೆ. ಹೌದು, ಯಾವುದೇ ಮಂತ್ರ ಆದರೂ ಸರಿ ಒಬ್ಬ ವ್ಯಕ್ತಿಯ ಬೆಳವಣಿಗೆಗೆ ಬಹುಮುಖ್ಯ ಪಾತ್ರ ವಹಿಸ್ತದೆ. ಅದು ಯಾವುದೇ ಮಂತ್ರವಾದರೂ ಸರಿ. ಮಂತ್ರಗಳ ಪದಗಳು, ಅರ್ಥ, ಶಬ್ದ ಮತ್ತು ಲಯವು ಮನಸ್ಸು, ದೇಹ ಮತ್ತು ಆತ್ಮದಲ್ಲಿ ಆಳವಾದ ಬದಲಾವಣೆಯನ್ನು ತರ್ತದೆ. ಮಂತ್ರಗಳ ಮೂಲಕ ಆಧ್ಯಾತ್ಮಿಕ ಶಕ್ತಿಯನ್ನು ಸಹ ಹೆಚ್ಚಿಸ್ತದೆ. ಜ್ಯೋತಿಷ್ಯದ ಪ್ರಕಾರ ಪ್ರತಿದಿನ ಒಂದು ಅಥವಾ ಹೆಚ್ಚಿನ ಮಂತ್ರಗಳನ್ನ ಪಠಿಸೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರ್ತದೆ. ಈ ಮಂತ್ರ ಪಠಿಸೋದ್ರಿಂದ ಬಡತನದಿಂದಲೂ ಸಹ ಮುಕ್ತಿ ಪಡಿಬಹುದು. ಜ್ಯೋತಿಷಿಗಳ ಪ್ರಕಾರ ಮಂತ್ರಗಳನ್ನು ಪಠಿಸೋದ್ರಿಂದ ಜೀವನದ ಅದೃಷ್ಟವೇ ಬದಲಾಗಲಿದೆ. ಮಂತ್ರಗಳನ್ನು ಪಠಿಸೋದ್ರಿಂದ ಏಕಾಗ್ರತೆ ಹೆಚ್ಚಾಗ್ತದೆ, ಮಾನಸಿಕ ಒತ್ತಡ ಕಡಿಮೆಯಾಗ್ತದೆ ಮತ್ತು ಮನಸ್ಸಿನಲ್ಲಿ ಏನೋ ಉತ್ತಮ ಭಾವನೆ ಮೂಡ್ತದೆ. ಪ್ರತಿದಿನ ಮಂತ್ರಗಳನ್ನು ಪಠಿಸೋದ್ರಿಂದ ಆತಂಕವನ್ನು ಸಹ ಕಡಿಮೆ ಮಾಡ್ತದೆ. ಹೌದು, ಇನ್ನು ಇಂದಿನ ಬ್ಯುಸಿ ಲೈಫ್ನಿಂದಾಗಿ ಸರಿಯಾಗಿ ನಿದ್ರೆ, ನೆಮ್ಮದಿ, ರೆಸ್ಟ್ ಇವೆಲ್ಲವೂ ಇಲ್ಲದಂತಾಗಿದೆ. ದಿನಕ್ಕೊಂದು ಸಮಸ್ಯೆ ಜನರಿಗೆ ಕಾಡ್ತಲೇ ಇರ್ತದೆ. ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಬಹಳ ಮುಖ್ಯ. ಇದಕ್ಕಾಗಿ ಜ್ಯೋತಿಷ್ಯದಲ್ಲಿ ಹಲವಾರು ಪರಿಹಾರಗಳನ್ನು ಸೂಚಿಸಲಾಗ್ತದೆ. ಇವುಗಳನ್ನ ಫಾಲೋ ಮಾಡಿದ್ರೆ ಆರ್ಥಿಕ ಸಮಸ್ಯೆಯಿಂದಲೂ ಮುಕ್ತಿಯನ್ನ ಪಡಿಬಹುದು. ಹೌದು, ಜ್ಯೋತಿಷ್ಯದ ಪ್ರಕಾರ ಪ್ರತಿದಿನ ಮಲಗುವ ಮುನ್ನ ಮಲಗುವ ಕೋಣೆಯಲ್ಲಿ ಕರ್ಪೂರವನ್ನ ಉರಿಸೋದ್ರಿಂದ ಸುತ್ತಲಿನ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗ್ತದೆ ಮತ್ತು ಸಕಾರಾತ್ಮಕ ಶಕ್ತಿಯು ಹೆಚ್ಚಾಗ್ತದೆ. ಅಲ್ಲದೆ ಧರ್ಮ ಗ್ರಂಥಗಳ ಪ್ರಕಾರ ಖ್ಯಾತ ಜ್ಯೋತಿಷಿಯೊಬ್ಬರು ರಾತ್ರಿ ಮಲಗುವ ಮುನ್ನ 7 ಬಾರಿ ಟ್ರಿಮ್ ಅಥವಾ ಟ್ರಿನ್ ಪದವನ್ನ ಪಠಿಸಿ ಅಂತ ಹೇಳಿದ್ದಾರೆ. ಈ ರೀತಿ ಮಂತ್ರ ಪಠಿಸೋದ್ರಿಂದ ಆರ್ಥಿಕ ಲಾಭ ಬರ್ತದೆ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಈ ಮಂತ್ರವನ್ನ 7 ಬಾರಿ ಪಠಿಸಿ ನಂತರ ಮಲಗಿದ್ರೆ ಮರುದಿನ ನಿಮ್ಗೆ ಒಳ್ಳೆಯ ಸುದ್ದಿ ಸಿಗ್ತದೆ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಆದ್ರೆ ಈ ಮಂತ್ರವನ್ನ ಪಠಿಸುವಾಗ ಯಾವುದೇ ಆಸೆ ಆಕಾಂಕ್ಷೆ ಇಟ್ಕೊಂಡು ಈ ಮಂತ್ರವನ್ನ ಪಠಿಸಬಾರ್ದು ಅಂತ ಹೇಳಿದ್ದಾರೆ. ಹೀಗೆ ಪ್ರತಿದಿನ ತಪ್ಪದೆ ಮಲಗುವಾಗ 7 ಬಾರಿ ಮಂತ್ರವನ್ನ ಪಠಿಸಿ ಮಲಗಿದ್ರೆ ಇದರಿಂದ ಒಳ್ಳೆಯ ಪ್ರಯೋಜನಗಳು ಸಿಗ್ತವೆ ಅಂತ ಹೇಳಿದ್ದಾರೆ. ಹೌದು, ಇದಲ್ಲದೆ ಗಣೇಶನಿಗೆ ಸಮರ್ಪಿತವಾದ ಓಂ ಗಂ ಗಣಪತಿಯೇ ನಮಃ ಎಂಬ ಈ ಸರಳ ಮಂತ್ರವು ಶಕ್ತಿಶಾಲಿಯಾಗಿದೆ. ಭಗವಾನ್ ಗಣೇಶನು ಭಕ್ತನ ಹಾದಿಯಿಂದ ಅಡೆತಡೆಗಳನ್ನು ನಿವಾರಿಸ್ತಾನೆ. ಗಣೇಶನು ಹೊಸ ಪ್ರಾರಂಭ ಮತ್ತು ಉದ್ಯಮಗಳಲ್ಲಿ ಸಕಾರಾತ್ಮಕ ಆರಂಭವನ್ನ ಹೊಂದಲು ಸಹಾಯ ಮಾಡುವ ವಿಘ್ನ ನಾಶಕನಾಗಿದ್ದಾನೆ. ಗಣೇಶನಿಗೆ ಸಮರ್ಪಿತವಾದ ಈ ಮಂತ್ರವನ್ನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 7 ಅಥವಾ ನಿಮಗೆ ಅನುಕೂಲವಾದರೆ 21 ಬಾರಿ ಪಠಿಸಬೇಕು. ಈ ರೀತಿ ಪ್ರತಿದಿನ ಪಠಿಸೋದ್ರಿಂದ ನಿಮ್ಮ ಅರ್ಧದಷ್ಟು ಚಿಂತೆ ಮತ್ತು ಉದ್ವೇಗಗಳು ಸ್ವಯಂಚಾಲಿತವಾಗಿ ಪರಿಹರಿಸ್ತದೆ. ಹಾಗಾಗಿ ಈ ಮಾಹಿತಿಯನ್ನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.